Adhya newsಗೆ ಸ್ವಾಗತ. channagiri taluk ಕಸ್ಬಾ ಹೋಬಳಿಯ ರೈತರ ಆಶಾದಾಯಕವಾದ ಯೋಜನೆ ಸಾಸ್ವೆಹಳ್ಳಿ ಏತ ನೀರಾವರಿ ಯೋಜನೆಯಲ್ಲಿ ಪ್ರಾಯೋಗಿಕ ಪರೀಕ್ಷೆಯು ಗುರುವಾರ ನಡೆದಿದ್ದು, ಮೊದಲನೇ ಹಂತದಲ್ಲಿ ನೀರು ಬಂದಿದೆ. ಇಂದು ಸಾಸ್ವೆಹಳ್ಳಿ ಏತ ನೀರಾವರಿ ಯೋಜನೆಯಡಿಯಲ್ಲಿ ಸಾವಿರದ ಏಳ್ನೂರ ಅರವತ್ತು ಎಚ್ ಪಿಯ ನಾಲ್ಕು ಮೋಟಾರುಗಳಲ್ಲಿ ಒಂದು ಮೋಟಾರನ್ನು ಪ್ರಾಯೋಗಿಕವಾಗಿ ಚಾಲನೆ ಮಾಡಲಾಯಿತು. ಸಾಸ್ವೇನಹಳ್ಳಿಯಿಂದ ಸುಮಾರು ಹದಿನಾರು ಕಿಲೋಮೀಟರ್ ದೂರದ ತ್ಯಾಗದಕಟ್ಟೆ ಸಮೀಪದ ಹಟ್ಟಿಹಾಲು ಗ್ರಾಮದ ಡಿಸಿ ಒನ್ಗೆ ನೀರು ಯಶಸ್ವಿಯಾಗಿ ಹರಿದು ಬಂದಿದೆ. ವರದಿ ಸತೀಶ್ ಎಂಪವರ್, Adhya news.
Sir sir ನೀರು ಬಂತು ಸರ್, ಸರ್ ನೀರು ಬಂತು. ಹಲೋ ಸರ್, ನೀರು ಬಂತು. ತಗೊಳ್ರಿ. ಸರ್ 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 ನೀರು ಬಂತು, ನೀರು ಬಂತು. ಸರ್ ಕಳ್ಸಿ ಸರ್, ಕಳ್ಸಿ.
बस है, ऑफ कर दीजिए।